ಸೂಪರ್ ಆಗಿದೆ ಫಾಲ್ಸ್ ಮಾತ್ರ ಹೋಗೋ ದಾರಿಯಲ್ಲಿ. ಇದು ಬಂದ್ಬಿಟ್ಟು ಮುನ್ನಾರು ಮತ್ತೆ ಕೊಳಕೆ, ಇದು ಕೊಳಕಮಲೈ ಏನ್ ಹೋಗ್ತೀವಲ್ಲ ಅಲ್ಲಿ ಸಿಗ್ತಕ್ಕಂತಹ ಫಾಲ್ಸ್ ಇದು. ಮೈಸೂರಾ? ಎಷ್ಟು ಜನ ಬಂದಿರೋದು? ಹಾ, 11 ಜನನಾ? ಎಷ್ಟು ಬೈಕು? 6 ಬೈಕಾ? ಯಾವಾಗ ಬಂದಿದ್ದು? ನೆನ್ನೆ ಬಂದಿತ್ತಾ? ಯಾವ್ದಾವ್ದು ವಿಸಿಟ್ ಮಾಡಿರಿ? ಪ್ಲೇಸ್ ಯಾವ್ದಾವ್ದು ಹೋಗ್ಕೊ ಬಂದ್ರಿ? ಮುನ್ನಾರ್ ಒಂದೇನಾ? ಓಕೆ, ಚೆನ್ನಾಗಿತ್ತಾ? ಮಾನ್ಸೂನ್ ರೈಡ್ ಏನು ಅನಿಸ್ತಾ ಇದೆ? ಸೂಪರಾ? ಓಕೆ ಓಕೆ, ಚೆನ್ನಾಗಿದೆಯಾ? ಓಕೆ.
ಸೊ ನಮ್ಮ ಕಾಲೇಜಲ್ಲಿ ಯಾರೋ ಓದಿರೋರು ಇದಾರಂತೆ, ಯಾರಪ್ಪ?
ಯಾರೋ ಶೆಟ್ಟಿ ಕಾಲೇಜಾಗ ಹೋದರು. ಅವನು ಅದೇ ಕಾಲೇಜೇ ದಬ್ಬಾಕಿರೋದು. ಕೇರಳದಲ್ಲಿ ಒಂದ್ಸಲ ಹುಷಾರ್ ಅಷ್ಟೇನೆ. ಕ್ಯಾಮ್ರಾ ನೋಡ್ತಿದ್ದೀರಲ್ಲ, ಮುನ್ನಾರ್ನ ಸ್ವರ್ಗ ಅಂತ ಯಾಕೆ ಕರೀತಾರೆ ಅಂದ್ರೆ ಇದಕ್ಕೇನೆ ಕರೆಯೋದು. ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿ. ಅದ ನೋಡಕ್ಕೆ ಸೈಕಾಗಿ ಹೋಗ್ತೀವಿ. ಅದು ಈ ಮಾನ್ಸೂನ್ ಟೈಮಲ್ಲಂತೂ ರೈಡ್ ಮಾಡೋದಿದೆಯಲ್ಲ ಈ ತರ ಒಂಥರ ಕ್ರೇಜಿ ಕ್ರೇಜಿ ಮಾತ್ರ, ಬೇರೆ ಲೆವೆಲ್ ಅನ್ಕೊಳ್ಳಿ ಈ ರೈಡು. ಓಕೆನಾ? ಅಬ್ಬಾ ಅದ್ಭುತ ಮಾತ್ರ. ಸೀರಿಯಸ್ ಆಗಿ ಹೇಳ್ತೀನಿ, ನನ್ನ ಗಾಡಿ ಅದ್ಭುತವಾಗಿ ನುಗ್ತಾ ಇದೆ. ಮಾನ್ಸೂನ್ ರೈಡು ನಿಜಕ್ಕೂ ಸಖತ್ತು ಖುಷಿ ಕೊಡ್ತಾ ಇದೆ ನನಗೆ. ನೋಡಿ ನೋಡಿ ನೇಚರ್ ಏನ್ ಸೂಪರ್ ಅಂತೇಳಿ ಗೊತ್ತಾಗುತ್ತೆ ನೋಡ್ತಾ ಇದ್ರೆ. ಫುಲ್ಲು ಟೀ ಎಸ್ಟೇಟ್ ಇದು ಮಾತ್ರ ನೆಕ್ಸ್ಟ್ ಲೆವೆಲ್. ನೋಡಿ ಇಲ್ಲಿ ಊರು ಮತ್ತಿದಾಗೆ ಮಾತ್ರ ನೋಡ್ತಿದ್ರೆ ಸ್ವರ್ಗ ಇಲ್ಲೇ ನನ್ನ ಕೈಯಲ್ಲೇ, ಹೇಳಿ ನನ್ನ ಕೈಯಲ್ಲೇ. ಅಷ್ಟು ಸೂಪರ್ ಆಗಿದೆ ಈ ನೇಚರು ಮಾತ್ರ, ಸೂಪರ್ ಬೇರೆ. ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ ಮಾತ್ರ ಇಲ್ಲಿ.
ಗಾಳಿ ಅದ್ಭುತ
ಅದ್ಭುತನಾ?
ಅದ್ಭುತ.
ಓ ಹರ್ಷಿತ್ ಅವ್ರೆ, ಯಾದ್ರಿದ್ರಿ ಮಗು?
ಓ ಹೆಣ್ಮಗು ಹೆಣ್ಮಗು, ಓ ನಾನ್
ಸೂಪರಾ? ನಲ್ಲಾರಿಕಿಂಗ ಅಣ್ಣ? ಅಣ್ಣ ಶೆಡಿ ಹೆಂಗೆ
ಬೇರೆ ಲೆವೆಲ್ ರೀ.
ಅಣ್ಣ?
ಮಸ್ತ್ ಇಂಥ ವ್ಯೂ ಪಾಯಿಂಟ್
ಹಂಗಂತೀರಾ?
ಕರ್ನಾಟಕ ಚಿಕ್ಕಮಂಗ್ಳೂರ್ಗಿಂತ ಏನ್ ಕಮ್ಮಿ ಇಲ್ಲ, ಇದಕ್ಕಿಂತ ಚಿಕ್ಕಮಂಗ್ಳೂರ್ ಎಷ್ಟು ಪರವಾಗಿಲ್ಲ.
ಓ ನಮ್ನ ಬಿಟ್ಕೊಡಲ್ಲ, ನಮ್ಮೂರ್ ನಮಗೆ ಮೇಲ್ ಗುರು, ಏನೇ ಹೇಳು.
ಕೆಲವು ವಿಚಾರದಲ್ಲಿ
ಯಾಕಂದ್ರೆ ಇನ್ನೊಂದು ಕೊಡಗು, ಚಿಕ್ಕಮಂಗ್ಳೂರು ಆಗಿರ್ಬೋದು, ಇನ್ನು ಬಹಳ ಇನ್ನು ಸೆಕೆಂಡ್ kerala ಅಂತ ಕರೆಯೋದು ಹೊನ್ನಾವರನ.
ಎಲ್ಲಿಗೆ ಬಂದ್ರು ಕರ್ನಾಟಕ ಮೇಲು. ಹಾ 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 ಹಾ
ಬೋಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಸೂಪರ್ ಆಗಿದೆ ನಮ್ಮ ಹೊನ್ನಾವರ.
ಕರ್ನಾಟಕ.
ಕರ್ನಾಟಕದಲ್ಲಿ ಹೊನ್ನಾವರ ಸೆಕೆಂಡ್ kerala ಅಂತಾನೆ ಕರೀತಾರೆ.
ಹಾ ಹಾ ಹಾ
ಒಂದ್ಸರಿ ವಿಸಿಟ್ ಮಾಡಿ ಹೊನ್ನಾವರನ, ಸೂಪರ್ ಆಗಿದೆ.
ಹೋಗದ ಒಂದ್ಸಲ ರೈಡ್ ಮಾಡೋದ ಅಲ್ಲಿಗೂನು.
ಓಕೆನಾ? ಯಾಕೆಂದ್ರೆ ಸೆಕೆಂಡ್ kerala ಅಂತಾನೆ ಕರೀತಾರೆ ಹೊನ್ನಾವರನ, ಅದಕ್ಕೋಸ್ಕರ. kerala ಚೆನ್ನಾಗಿದೆ, ಇಲ್ಲ ಅಂತಲ್ಲ, ಆದ್ರೂ ನಮ್ದು ಚೆನ್ನಾಗಿದೆ.
ಕರ್ನಾಟಕ ಬೆಸ್ಟ್.
ಓಕೆ, ಯಾಕಂದ್ರೆ ಫಸ್ಟು ಕಾಫಿ ಬೀಜ ನೆಟ್ತವ್ರು ನಾವು ಬಾಬಾ ಬಿಡಗಿರಿಲಿ, ಅದಕ್ಕೆ
ಹಾ ಹಾ ಹಾ
ಆದ್ರೆ ಕೇರಳದಲ್ಲೇ ಅಂತ ನಾವು ಫಸ್ಟ್ ಟೀನ ಇದ್ ಮಾಡಿದ್ದು.
ಟೀ ಮಾಡಿರ್ಬೋದು ಗುರು, ನಾವು ಕಾಫಿ ಮಾಡ್ತೀವಿ ನಮ್ಮೂರಲ್ಲಿ. ನೀನ್ ಟೀ ಮಾಡ್ಕೊ, ನಾನು ಕಾಫಿ ಕುಡಿತೀನಿ ಬಿಡು.
ಕುಡಿ ಬಿಡು.
ಇಡೀ ವಿಶ್ವಕ್ಕೆ ನಾವು ಒಂದು ಕಾಫಿ ಹಂಚ್ತವ್ರು ನಾವು.
ನಮ್ ಕರ್ನಾಟಕದಲ್ಲಿ ಕಾಫಿ ಬೆಳೆದಿರ್ಬೋದು, ಇಲ್ಲಿ ಟೀ ಬೆಳೆದವ್ರೆ ನಾನು ನಿಮ್ಗೆ ಹೇಳ್ತಾ ಇರೋದು, ಒಂದ್ ಇನ್ಫಾರ್ಮೇಶನ್ ಕೊಡ್ತಾ ಇರೋದು.
ಓ ಬೆಳಿಲಿ ಬಿಡು ಗುರು, ಬೆಳಿಲಿ ಬಿಡು,
ಬೆಳೀಲಿ ಬಿಡ್ರಿ, ನಮ್ಗೇನ್ರಿ.
ನಮಗೇನು ಏನ್ 10 ಎಕರೆ ನಮಗೇನ್ ಜಮೀನು ಐತಾ ಇಲ್ಲಿ? ಓ
ಬ್ರೋ, ಇವಾಗ ಫ್ರೀಡಮ್ ಪಾರ್ಕ್ ಅಂತ ಬಂದಿದೀವಿ. ಕೇರಳದಲ್ಲಿ ಫ್ರೀಡಮ್ ಪಾರ್ಕ್ ಅಂತ ಇದೆ. ಸೊ ಪರ್ ಹೆಡ್ ಬಂದು ಎಷ್ಟು?
200 ರೂಪಾಯಿ ಪರ್ ಹೆಡ್.
ಪರ್ ಹೆಡ್ 200 ರೂಪಾಯಿ ಅಂತೆ.
ಆದ್ರೆ ವಿಡಿಯೋ ಕ್ಯಾಮ್ರಾಗೆ ಅಲೋ ಇದ್ರೆ 350 ರೂಪಾಯಿ ಪರ್ ಹೆಡ್ಡಿಗೆ. ಎಕ್ಸ್ಟ್ರಾ 150 ಆಗುತ್ತೆ, ಟೋಟಲ್ 350 ಆಗುತ್ತೆ. ನಾವು ಟೋಟಲ್ 1600.
8 ಜನ ಹೋಗ್ತಾ ಇರೋದು, 1660 ರೂಪಾಯಿ.
ನೋಡಿ ತೋರಿಸ್ತೀನಿ ಬಿಲ್ಲು.
ಇನ್ನ ಇಲ್ಲಿ ಏನೋ ಒಂದು ಸ್ಪೆಷಲ್ ಆಗಿರೋ ಒಂದು ಪ್ರಾಣಿ ಇದೆಯಂತೆ, ಸೊ ಅದನ್ನ ತೋರ್ಸೋಣ ಬನ್ನಿ.
ಹಾ, ಎಂತದು
ಸ್ಪೆಷಲ್ ಆಗಿರೋದು ಪ್ರಾಣಿ
ಪ್ರಾಣಿ ಇದೆ, ಜೊತೆಗೆ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರಂತೆ.
ಬಸ್ಸಲ್ಲ? ಓಹ್, ನೋಡೋಣ ಬನ್ನಿ.
ನೋಡ್ತೀರಾ, ಈಗ ಬಸ್ಸಲ್ಲಿ ಹೊರಡ್ತಾ ಇದೀವಿ ನೋಡಕ್ಕೆ.
ಹೊಸದಾಗಿ ಒಂದು ಸ್ಕ್ವಾಡ್ ಜಾಯ್ನ್ ಆಗಿದೆ. ಹಾಯ್ ಬ್ರೋ, ಆಲ್ರೆಡಿ ಇವ್ರನ್ನ ನೋಡಿರ್ತೀರಿ ಕೊಳಕುಮಲೆಯಲ್ಲಿ.
ಯಾವ ರೀತಿ ಇದೆ ಗೊತ್ತಿಲ್ಲ, ಈಗ ನೋಡ್ಬೇಕು ಮುಂದೆ. ಹಾಗೆ ನಮಗೆ ಹೊಸ ಒಬ್ರು 3 ಜನ ಜಾಯಿನ್ ಆಗಿದ್ದಾರೆ, ತೋರಿಸ್ತೀನಿ ಬನ್ನಿ. ಹಾಯ್ ಅಂತ ಹೇಳಿ ನೋಡಿ, ಇವರೇ 3 ಜನ. ನೋಡಿ, ಇವರು 3 ಜನ ನಮಗೆ ಹೊಸಬ್ರು ಸಿಕ್ಕಿದ್ದು. ಹಾಯ್ ಅಂತ ಹೇಳ್ಬಿಡಿ. ಅಲ್ಲೇನ್ ಸಿಕ್ಕಿದ್ರಲ್ಲ ಅವರೇನೆ, ನೋಡ್ತಾ ಇದ್ದೀರಾ. ನಮ್ಮ ಹುಡುಗರು ನೋಡಿ, ಹಾಯ್
ಓ ಬ್ರೋ,
ಹಾಯ್ ಏನಿ. ಈಗ ಬಸ್ಸಲ್ಲಿ ಹೋಗ್ತಾ ಇದೀವಿ, ನೋಡೋಣ ಯಾವ ರೀತಿ ಇರುತ್ತೆ ಗೊತ್ತಾಗುತ್ತೆ. ಬನ್ನಿ, ಎಲ್ಲ ಜೊತೆಗೆ ಹೋಗ್ತಾ ಇರೋದೀಗ ಬಸ್ಸಲ್ಲಿ. ಆದ್ರೆ ಮುಂದೆ ಯಾವ ರೀತಿ ಇರುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಸೈಕಾಗಿದೆ, ನೋಡೋಣ ಮುಂದೆ.
ಸೂಪರ್. ಓ ಶೆಟ್ಟಿ ಮಾತ್ರ ಸೂಪರ್, ವಾ ಅದ ಬ್ಯೂಟಿಫುಲ್, ಸಖತ್ ಚೆನ್ನಾಗಿದೆ. ಏನ್ ಬ್ರೋ, ಇಷ್ಟ್ ನೀರ್ ಮೇಲಿಂದ ಯಾರು ಹೋಯ್ತಿರೋದು ಬ್ರೋ? ನೋಡಿ ಎಲ್ಲ ವಿಡಿಯೋ ಎತ್ಕೊಂತವ್ರೆ. ಆದ್ರೆ ಏನ್ ಮಾಡ್ಲಿ, ಕಾಂತಣ್ಣನ ಮೊಬೈಲ್ ನಾನು ಎತ್ಕೊಂಡ್ಬಿಟ್ಟಿನಿ. ಕಾಂತಣ್ಣ ಎಷ್ಟು ಫೀಲ್ ಆಗ್ತಾ ಇದೆ ಏನೋ ಗೊತ್ತಿಲ್ಲ, ಯಾಕಂದ್ರೆ ಗೋಪುರ ಸಿಗ್ದಿಲ್ಲ, ಅದಕ್ಕೋಸ್ಕರ. ಸೂಪರ್ ಆಗಿದೆ ನೋಡಿ. ಈಗ ಬಸ್ಸಿಂದ ಇಳಿತಾ ಇದೀವಿ ಎಲ್ಲ, ಮಳೆ ಬೇರೆ ಬರ್ತಾ ಇದೆ. ಓಕೆ ಬನ್ನಿ, let's go. ನೋಡಿ ಬ್ರೋ, ಎಲ್ಲ ಒಂದ್ಸತಿ ಹಾಯ್ ಅಂದ್ಬಿಡಿ, ಎಲ್ಲ ಹಾಯ್ ಅಂದ್ಬಿಡಿ. ನಿಮ್ಮ ಹೆಸರು ಬ್ರೋ? ದರ್ಶನ್. ನಿಮ್ಮ ಹೆಸರು? ಅರ್ಜುನ್, ರಜತ್. ಓಕೆ, ಇವರೆಲ್ಲ ಹೊಸೊಬ್ರು. ನಮಗೆ ಅಲ್ಲೇನು ಸಿಕ್ಕಿದ್ರಲ್ಲ ಕೊಡುಕುಮಲೆಯಲ್ಲಿ, ಅವರೇ ಮತ್ತೆ ಸಿಕ್ಕಿದ್ರೆ ಜೊತೆಗೆ ಹೋಗ್ತಾ ಇದೀವಿ. ಓಕೆ ನೋಡಿ ಸ್ನೇಹಿತರೆ, ನಾನು ಮತ್ತೆ ನಮ್ಮ ಶೆಟ್ಟಿ ನಡ್ಕೊಂಡು ಹೋಗ್ತೀವಿ. ಅವರೆಲ್ಲ ಮುಂದೆ ಹೋಗಿದ್ದಾರೆ, ಇರಲಿ ಹೋನ ಚೂರು ಮಳೆ ಬೇರೆ, ಮಾನ್ಸೂನ್ ಮೊದಲೇ ಗೊತ್ತಲ್ಲ, ಹಾಗಾಗಿ ಮಾತ್ರ ಬೇರೆ ಇದೆ, ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ. ಓ ಇವರೆಲ್ಲ ಅಲ್ಲಿ ಹೋಗಿದ್ದಾರೆ ಬ್ರೋ, ಅಲ್ಲೇ ಮುಂದೆ ಹೋಗಿದ್ದಾರೆ ಅವರು. ಓ ಶೆಟ್ಟಿ ಬಾರೋ. ಸೂಪರ್ ಆಗಿದೆ ಪ್ಲೇಸು, kerala ನೆಕ್ಸ್ಟ್ ಲೆವೆಲ್ಲು. ಆದರೆ ಸೆಕೆಂಡ್ kerala ಅಂತ ಕರೆಯೋದು ನಮ್ಮ ಹೊನ್ನಾವರನ. ಹೊನ್ನಾವರ ಪ್ಲೇಸು ಕೂಡ ಅಷ್ಟೇ ಸೂಪರ್ ಆಗಿದೆ. ಹಾಗಾಗಿ ಓಡ್ ಬನ್ನಿ ಶೆಟ್ಟಿ, ಕಮಾನ್ ಶೆಟ್ಟಿ. ನಮ್ಮ ಶೆಟ್ಟಿ ಅವರು ಹತ್ತಕ್ಕೆ ಸುಸ್ತೊಡಿತವ್ರೆ. ಜೋಶ್ ಇದೆ, ಜೋಶ್ ಬರಲಿ ಹತ್ತಿ. ನೋಡಿ ರೋಡೆಲ್ಲ ಕ್ಲೀನ್ ಆಗಿದೆ, ಚೆನ್ನಾಗಿದೆ, ಸೂಪರ್ ಆಗಿದೆ. ಓಕೆ ನೋಡಿ ಸ್ನೇಹಿತರೆ, ಯಾವ ರೀತಿ ಹನಿ ಹನಿ ಕೂಡಿದ್ರೆ ಹಳ್ಳ ಅಂತಾರಲ್ಲ, ಹಿಂಗೇನೆ ಅಂತ ಜೋರೇನಿಲ್ಲ, ಆದರೆ ಸಣ್ಣ ಸಣ್ಣ ಹನಿ ಸೇರಿ ಯಾವ ರೀತಿ ಫಾಲ್ಸ್ ಆಗುತ್ತೆ ಅಂತೇಳಿ ನೋಡಿ. ನಡ್ಕೊಂಡು ಹೋಗ್ತಾ ಯಾವ ರೀತಿ ವ್ಯೂ ಸಿಗುತ್ತೆ ಅಂತೇಳಿ ಇಲ್ಲಿ ನೋಡಿ, ಏನ್ ಸಖತ್ತಾಗಿದೆ ಬಾಬಾ, ಸೂಪರ್ ಅಲ್ಲ, ನೆಕ್ಸ್ಟ್ ಲೆವೆಲ್ ನೋಡಿ ಅಲ್ವಾ.
ನೆಕ್ಸ್ಟ್ ಲೆವೆಲ್ ಅಲ್ವಾ? ಮಾತ್ರ ಈ ಮಾನ್ಸೂನ್ ರೈಡ್ ಮಾಡೋದಿದೆಯಲ್ಲ ಒಂಥರ ಮಜಾ ಗುರು. ಯಾಕೆ ರೈಡರ್ಸ್ ಮಾನ್ಸೂನ್ ಮಾನ್ಸೂನ್ ಅಂತಾರೆ ಅಂದ್ರೆ ಇದೇ ಕಾರಣಕ್ಕೆ. ಅಲ್ಲಿ ನೋಡಿ ಏನೋ ಒಂದು ತೋರಿಸ್ತೀನಿ ಸ್ನೇಹಿತರೆ, ಗೋಟ್.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಗೋಟ್ನ ನಾವು ನೋಡೋದಕ್ಕೆ ಬಂದಿರೋದು.
ಎಷ್ಟು ಚೆನ್ನಾಗಿ ಮೇಯ್ತಾ ಇದೆ ನೋಡಿ.
ಪಾಪ ಅದು ಊಟ ಮಾಡ್ತಾ ಇದೆ.
ಬನ್ನಿ, ಡಿಸ್ಟರ್ಬ್ ಮಾಡೋದ್ ಮಾಡ.
ಇಲ್ಲೊಂದಿದೆ, ಇಲ್ಲಿ ತುಂಬಾ ಇದೆ ನೋಡಿ.
ಅದೇ ಅದೇ
ಇನ್ನ 1 2 3 ಏನೋ ಇದೆ. ನಾನು ಇನ್ನ ಮುಂದೆ ಹೋಗ್ತಾ ಹೋಗ್ತಾ ಸಿಗ್ಬೋದು ನೋಡೋಣ.
ನೋಡಿ, ಮುಂದೆ ಸಿಗುತ್ತೆ. ನೀನ್ ಮಾಡ್ದಿಲ್ಲ ಆಗ ಯಾವ್ದಿತ್ಲ?
ಯಾವ್ದಿಲ್ಲ ನಡೀರಿ,
ಹಾ, ಏನಂದ್ರು ಅಂತೇಳಿ?
ಏನು ಅಂದಿಲ್ಲ ಹುಳಿ.
ಏನ್ ವಿಡಿಯೋ ಅಣ್ಣ?
ಅದೇ ಬಿಡಿ, ಆಡ್ ಮಾಡ್ಕೊತಾನ ನೀನು.
ಪ್ರೈವೇಟೇಶನ್ ಗೌರ್ಮೆಂಟಾ?
ಬೆಳಗ್ಗೆ ಹೋಗಿರೋ ಪೂರ್ತಿ ಪ್ರೈವೇಟ್. ಬೆಳಗ್ಗೆ ಹೋಗಿದ್ದೆ ನನ್ಗೆ ಯಾಕೋ ಇವರೇ
ಹಾ ಅಣ್ಣ, ಅಣ್ಣ ಈಗ 200 ರೂಪಾಯಿ ಕೊಟ್ಟಿರೋದು ವರ್ತಲ್ಲ ಅಂತೀರಾ?
ಗಂಡು ಹೆಣ್ಣ ಬಿಟ್ಬಿಟ್ಟಿರಿ
ಹಂಗಂತೀರಾ
ಗಂಡೇನ್ ಮಾಡ್ಕೊಳ್ಳಿ ಮತ್ತೆ.
ಅಣ್ಣ? ಆ 200 ರೂಪಾಯಿಗೆ ಒಂದ್ ಬೇರೆ ಬೇರೆ ಏನೇನೋ ನೋಡ್ತವನೆ.
200 ರೂಪಾಯಿ 400 ರೂಪಾಯಿ ಅಷ್ಟು ನೋಡೋಣ.
ನೀನ್ 200 ರೂಪಾಯಿ ತಿಂಗಳೆಲ್ಲ ನೋಡ್ತೀರೋ ಅದೇಳಿ.
ಹಾ, ಏನ ಶೆಟ್ಟಿ ಇಂಥ ಪಂಚ್ ಡೈಲಾಗು? ಅಣ್ಣ 200 ರೂಪಾಯಿಂದ ಊಟನಾರ ಆಗೋದು. ಬನ್ನಿ ಇರ್ಲಿ ನೋಡೋಣ. ಶೆಟ್ಟಿ
ಈ ತರ ನೀವು
ಅದಕ್ಕೂ ಕೊಂಬರುತ್ತೆ ಅಂತಾರೆ ಗೊತ್ತಾ?
ಇದನ್ನ ಹಾಕಿದ್ರೆ ನಿನ್ ಅಕೌಂಟ್ ಬ್ಯಾನ್ ಮಾಡ್ತಾರೆ.
ಆಗ್ಲಿ ಬಿಡ, ಆಗ್ಲಿ ಬಿಡ, ಅದೇನಾಗತ್ತ ಆಗ್ಬಿಡ್ಲೆ.
ಸುಮ್ಮನೆ ಆಯ್ತು ಹೋಗ್ಲಿ.
ಒಟ್ನಲ್ಲಿ ಒಬ್ರಿಗೊಬ್ರು ಬ್ಯಾನ್ ಮಾಡ್ಕೋಬೇಕಂತ ತೀರ್ಮಾನ ಮಾಡಿದ್ವಿ.
ನೋಡಲ್ಲಿ ಪೇಪರ್ನೇ ಅವರು ನೋಡಿ, ಅದನ್ನ ತೋರಿಸಿ. ಆಕ್ಚುಲಿ ಅದು ಚೆನ್ನಾಗಿದೆ.
ಹಾ,
ನೀವಿಬ್ರು ಬ್ಯಾನ್ ಆಗೋದ್ರಿಂದ ಎಷ್ಟೋ ಜನಕ್ಕೆ ನೆಮ್ಮದಿ ಸಿಗುತ್ತೆ.
ಪೇಪರ್ನೇ ಅವರು ಛತ್ರಿ ಮಾಡ್ಕೊಂಡಿದ್ದಾರೆ.
ಪೇಪರ್ ಛತ್ರಿ ಮಾಡ್ಕೊಂಡಿಲ್ಲ, ಅದ್ರ ಮಾಡಲ್ ಮಾಡ್ಕೊಂಡವ್ರೆ.
ನೀವಿಬ್ರು ಬ್ಯಾನ್ ಆಗೋದ್ರಿಂದ ಎಷ್ಟೋ ಜನಕ್ಕೆ ನೆಮ್ಮದಿ.
ಓಪನ್ ಆಗಿ ಹೇಳ್ತೀನಿ ಕೇಳು, ನೀನ್ ತುಳಿತಾ ಇದೀಯಾ, ನೀನೇ ನನ್ನ ತುಳಿತಾ ಇರೋದು, ಬೇರೆ ಯಾರು ಅಲ್ಲ. ಅರ್ಥ ಆಯ್ತಾ?
ಇನ್ನೊಂದ್ಸತಿ ಹೇಳು.
ನಿಮ್ ಜೊತೆಗೆ ಇನ್ನೊಂದ್ ನಾಲ್ಕು ಜನ ಯಾರು ನಿಮ್ ತರದವ್ರು ಇದ್ರೆ ಅವ್ರನ್ನ ಬ್ಯಾನ್ ಮಾಡಿಸ್ಬಿಡಿ.
ಯಾಕಣ ನಿಮ್ದಿಗ?
ನೆಮ್ಮದಿ. ಅವ್ರಾಗ ಅವರ ಬಂದ್ ಹೋಯ್ತಾರೆ, ನೀವು ಅಲ್ಲಿ ಚೆನ್ನಾಗದ ಇಲ್ಲಿ ಚೆನ್ನಾಗದ ಅಂತ ಕುಂದ್ಬಿಟ್ಟು ಹೋಗೋದಿಲ್ಲಿ.
ಶೆಡ್ಡಿ ಬಾ, ಶೆಡ್ಡಿಗ್ ಶೆಡ್ಡಿ ಬಾ ಹೇಳ್ತೀವಿ.
ಇಲ್ಲಿ ಪುಳಿಯೋಗ್ರನು ಇಲ್ದಂಗೆ ನಾವು ಸಾಯೋದು.
ಅಲ್ಲ ಹೋಸದಿಟ್ರು ಶೆಟ್ಟಿ 200 ರೂಪಾಯಿ ವರ್ತನ ಕೈ ಮುಗಿತಿದೆ. ಸೇಮ್ ಜಟಾಯು ಆದಂಗ ಆಗ್ಲಿಲ್ವಾ ಇದು?
ಹಿಂಗೆ ಆಗಿದೆ ಈಗ ಕೇರಳದಲ್ಲಿ.
ಹಾ,
ನಾನು ಹೇಳಿಲ್ವಾ ದುಡ್ಡು ಹೆವಿ ಇಸ್ಕೊಂತಾರೆ.
ಏನಕ್ಕೆ ಅವ್ರ ಅದಕ್ಕೆ ಉದ್ದಾರ ಆಗ್ತಿರೋದು.
ಏನಕ್ಕೆ ಅಂದ್ರೆ ಅವ್ರ ಗೌರ್ಮೆಂಟ್. ಆಯ್ತು ಕಣಪ್ಪ, ಈಗ ನೀನ್ ಬರ್ತಾ ಇದೆಯಲ್ಲ, ರೋಡೆಲ್ಲ ಚೆನ್ನಾಗದಲ್ಲ, ಇನ್ನೆಲ್ಲಿ ಬರ್ತಾ ಇರೋದು ಹೇಳಿ?
ಎಷ್ಟ್ ಸತ ಬಂದಿದ್ದಿ ಕೇರಳಕ್ಕೆ? ಎಷ್ಟ್ ಸಲ ಕೇರಳಕ್ ಬಂದಿದಿ ನೀನು?
ರೋಡ್ಗೆ ದುಡ್ಡೆಲ್ಲ
ಲೋ, ಒಂದ್ ಕಡೆ ಬೈಯೋದು ನೀನೆ, ಒಂದ್ ಕಡೆ ಹೊಗಳೋದು ನೀನೆ.
ಕೇರಳಕ್ಕೆ ಹೋಗೋಣ ಬನ್ನಿ ಅಂತ ಕರ್ಕೊಂಡ್ ಬಂದ, ಕೇರಳದಲ್ಲಿ ದುಡ್ಡು ಜಾಸ್ತಿ ತಗೋತಾರೆ ಅಂತ ಇವನು ಹೇಳ್ತಾನೆ. ಹಿಂಗಾದ್ರೆ ಗ್ಯಾರಂಟಿ ಬ್ಯಾನ್ ಮಾಡ್ತಾರಲ್ಲ ನಿನ್ನ.
ಅಂತ ಬಳಿಗೆ ಏನಕ್ ಬರ್ತೀರಾ?
ಶೆಟ್ಟಿ, ಆದ್ರೂ ಸೀರಿಯಸ್ ಆಗಿ ಹೇಳ್ತೀನಿ, ಒಂದ್ ಸ್ವಲ್ಪ ಕೆಲವೊಂದು ಪ್ಲೇಸಸ್ಗೆ ಹೆವಿ ದುಡ್ಡೆ. ಬೇರೆ ಕಡೆ ಹೋಲಿಸ್ಕೊಂಡ್ರೆ ಕೇರಳದಲ್ಲಿ ಎಕ್ಸ್ಚೇಂಜ್
ಬ್ರೋ, ಜಟಾಯಿಗೆ ಹೋಗಿದೀವಿ. ಜಟಾಯಿಲಿ ಹೋಗಿದೀರಾ?
ಕೇರಳದಲ್ಲ, ಹೇಮಂತ್ ಗೋಪಾಲ ಸ್ವಾಮಿ ಮಠಕ್ಕೂ ದೋಸ್ತೆಲ್ಲ
ಜಟಾಯಿಗೆ ಅಲ್ಲೇ ಬರೋದೇನೋ ಅಲ್ಲಿ.
ಏನು
ಅದಕ್ಕೆ ಹೋದ್ರೆ ನೀವು ಮೂರ್ ಪ್ಲೇಸ್ ನೋಡ್ಬೋದು. ವರ್ಲ್ಡ್ ಲಾರ್ಜೆಸ್ಟ್ ಶಿವಲಿಂಗ ಮತ್ತೆ ಅಲಿಮಲಾ ಟೆಂಪಲ್ ಅಂತ ಇದೆ.
ಅದೇ ಈ ಸಮುದ್ರದ ಪಕ್ಕದಲ್ಲಿ ಶಿವದ್ದು ಡಮರಾಗ ಹಿಡ್ಕೊಂಡ್ರ ಸ್ಟ್ಯಾಚ್ಯೂ ಇದೆಯಲ್ಲ, ಅದಲ್ಲೇ.
ಶಿವಂದು ಇದು ಭರತನಾಟ್ಯ ಮಾಡ್ತಾರ ಇದೆಯಲ್ಲ.
ಅಣ್ಣ, ರಾಮನ್ ನೋಡಕ್ಕೆ ಅಷ್ಟಿಲ್ಲ, ಆದ್ರೆ ಬಿದ್ರ ಜಟಾಯು ನೋಡಕ್ಕೆ ಎಕ್ಸ್ಪೆನ್ಸಿವ್ ಅಮೌಂಟ್.
ರೆಕ್ಕೆ ಕಳ್ಕೊಳ್ಳಿ ಅದು ದುಡ್ಡು ಕೊಡಕ್ಕೆ ಏನ್ ಸುಮ್ನೆ ಹೋಗಿ ಬಿದ್ಬಿಡ್ತ ಅಲ್ಲಿ.
ಕಳ್ಕೊತು ಅಣ್ಣ, ಆ ಜಟಾಯು ಇರೋದಕ್ಕೇನೆ
ಯಾರ ನೀನ್? ಯಾರ ನನ್ ಯಾಕ್ಲಾ ಹಿಂಗ್ ಕಾಡ್ತಾ ಇದ್ಯಾ? ನಾನು ಯಾವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದ್ದೆ ಅಂತ ನನ್ನ ಹಿಡ್ಕೊಂಡು ಹಿಂಗ್ ಹಿಗ್ತಾ ಇದ್ದಿಲ್ಲ.
ಅಣ್ಣ, ಅಂತಾರ
ಸಿಕ್ಕಿರೋದು.
ಸುಮ್ನೆ ಹೋಗಿ ಬಿದ್ಬಿಟ್ಟ ಜಟಾಯು.
ಪೂರ್ಸ ರಾಮಂಗೆ ನಾವು ಕೊಡಲ್ಲ ಕಣ, ನೀನ್ ಹೋಗೋಗಿ.
ನೋಡೋ, ರಾಮ ಅಂತ ಯಾರ್ ಬೇಕಾದ್ರೆ ಹೆಸರಿಡ್ಬೋದು, ಜಟಾಯು ಅಂತ ಯಾರ್ಗಾರ ಹೆಸರಿಟ್ಟಿರೋದ್ ನೋಡಿದ್ಯಾ?
ನಮ್ ಶೆಟ್ಟಿ ಮಗು ಇಡ್ತಾನೆ, ಶೆಟ್ಟಿ ಅವನ್ ಮಗು ಇಡ್ತಾನೆ.
ಅವ್ನ್ ಮಗು ಆದ್ರೆ ಇಡ್ತಾನೆ,
ಅಣ್ಣ, ಆಗಲ್ಲ ಅನ್ನೋ ಗ್ಯಾರಂಟಿ ಇದೆಯಾ?
ಅವ್ನ್ ಮದ್ವೆನೇ ಆಗಲ್ವಲ್ಲ ಮಗು.
ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ. ನನಗೆ ಭಗವಂತನ ಸಾಕ್ಷಿಯಾಗಿ ನನ್ಗೆ ಇಷ್ಟ ಇಲ್ಲ. ಬಹಳ ನೋವಾಗ್ತೈತೆ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಇರ್ಲಿ ಬಿಡಿ ಬಾವ, ನಾಚ್ಕೊಂತವ್ರ ಯಾಕೆ?
ಸರಿ, ನೀನಿದೆಲ್ಲ ಹಾಕಿ ಆಮೇಲೆ
ಆದ್ರಪ್ಪ ನಮ್ ಹೀರೋ ನೆಕ್ಸ್ಟ್ ಡೇಟ್ ಅಣ್ಣ ಬನ್ನಿ ಇಬ್ರು, ನಮ್ ಹೀರೋ ನೆಕ್ಸ್ಟ್ ಶಾರ್ಟ್ ಮೂವಿಗೆ
ಎಷ್ಟೋರ್ ಚಿಕ್ಕಪ್ಪನ ಮಗ, ಎಷ್ಟೋರ್ ಚಿಕ್ಕಪ್ಪನ ಮಗ ಅವನು.
ಶೆಟ್ಟಿ ಶೆಟ್ಟಿ ಬನ್ನಿ. ಲೋ, ಹೆಲ್ಮೆಟ್ ಎಷ್ಟು ಹೋಗ್ತೀಯಲ್ಲ ಶೆಟ್ಟಿ ಅಂತೂ ವರ್ತ್ ಅಂತೂ ಅಲ್ಲ, ಆದ್ರೆ ಬಂದಿದ್ದು ಜಸ್ಟ್ ಒಂದೆರಡು ಫಾಲ್ಸು, ಆದ್ರೆ ನೇಚರ್ ಸೂಪರ್ ಅಂತಾನೆ ಹೇಳ್ಬೋದು. ಹಾಗಾಗಿ ಮಾತ್ರ ಸಖತ್ತಾಗಿದೆ ಗೊತ್ತಾ ಅಣ್ಣ.
ಬ್ರೋ ಬ್ರೋ, ಒಂದ್ ಗ್ರೂಪ್ ಫೋಟೋ
ಅಣ್ಣ, ಇವನ್ ಸಾಂಗ್ ಈಗ ಇಲ್ಲಿ ನೆಟ್ವರ್ಕ್ ಇಲ್ಲ ಜಾಗದಾಗ ಇನ್ಸ್ಟಾಗ್ರಾಮ್ ತೆಗೆದು ನೋಡ್ತೀನಿ ಅಂತಾನಲ್ಲ, ಎಂತ ನನ್ನ ಮಗ ಇದ್ದ ಇವನು. ಲೋ ಶೆಟ್ಟಿ, ಮುಸ್ತಫಾ, ಓ ಇವನ್ ಯಾರೋ ಇವನು ಹೊಸ ಮುಸ್ತಫಾ ನೋಡಿಯಪ್ಪ. ಇಲ್ಲಿ ಬೇರೆ ಆಮೇಲೆ ಒಂದ್ ಹುಡ್ಗ ಹುಡ್ಗಿ ಫೋಟೋ ತೆಗಿಯೋದು ಅಂದ್ರೆ ಶೆಟ್ಟಿ ಅವ್ರು ಹೆಂಗ್ ಹೋಗ್ತಾರ ನೋಡಿ. ಆ ಬಾ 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 ಬಾ, ಸಿಕ್ಕಿದ್ದೆ ಚಾನ್ಸು. ಹೆಂಗ ಅಲ್ಲಿ ನೋಡಿ ಹುಡುಗ್ರು ಇದಾರೆ, ಒಬ್ನೇ ತೆಗಿತವನೆ, ಒಂದ್ ಸ್ವಲ್ಪ ಹೇಳ್ಬೇಕಾ ಇಲ್ಲ? ನಮ್ ಶೆಟ್ಟಿ ನೋಡಿ ಅದೇ, ಹಾ ಶೆಟ್ಟಿ ನೋಡಿ ಆದ್ರೆ, ಹಾ
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೋಡಿ ಆದ್ರೆ, ಹಾ ಅಲ್ಲ ಹರ್ಷಿತ್ ಅರ್ಥಕ್ಕೆ ಕಿತ್ಕೊಂಡ್ ಬೇರೆ ಫೋಟೋ ತೆಗಿತವ್ರೆ. ಅಬ್ಬಾ ಅಬ್ಬಾ ರೋ ಹೀರೋ ಬರ್ರಿ, ನಾನು ನೀನು ಮಾತ್ರ ಕಲ್ಲರ್ ಕಣ್ರಿ. ಅಲ್ಲ ನೀವೇ ರೈಡರ್ಸು ಒಟ್ಟಿಗೆ ಬಂದ್ರಿ ಹಂಗಿತ್ತ, ಒಂದೊಂದೇ ಕಲರು. ಶೆಟ್ಟಿ ಸೂಪರ್ ಲೋ ನೀನು.
ಯಾಕಂದ್ರೆ ಟೀ ಎಸ್ಟೇಟ್ ಎಷ್ಟು ಅಂತ ನೋಡೋಣ ಹೇಳಿ. ನಾವು ಬೈಕಲ್ಲಿ ಬರ್ತಾನೆ ನೋಡ್ತೀವಿ. ಹಾ, ಅಲ್ಲಲ್ಲ ಅಲ್ಲಿ ಕೆಳಗೆ, ಅದಕ್ಕೆ ನೋಡಿದ್ದು ಅನ್ಸುತ್ತೆ ಅಷ್ಟೇ. Butterfly, where are you going? ಅದು ಮಾಡ್ದು. ಏ ಅದಲ್ಲೇ ತಗೊಂಡು ಆಗ್ಲೇನೆ.
ಆಯ್ತಾ?
ಓ ಇಲ್ಲೊಂದು ಕೊಟ್ಟಿದೆ ನೋಡಿ ಯಾವ ರೀತಿ ಇದೆ. ಈ ಝೂಮಲ್ಲಿ ಕ್ಲೀನಾಗಿ ಕಾಣ್ತಿಲ್ಲ, ಬನ್ನಿ ಅಣ್ಣ. ಇರೋ ತೋರಿಸ್ತೀನಿ. ಎಲ್ಲರೂ ಈ ಪುಷ್ಪ ಮೂವಿ ನೋಡಿದ್ರೆ ರಕ್ತ ಚಂದನ ಏನ್ ನೋಡಿದೀರಾ ಅದೇ ಮರದ ಆನೆ ಇದು, ಓಕೆನಾ? ಪುಷ್ಪ ರಕ್ತ ಚಂದನ ಅಲ್ಲ, ರಕ್ತ ಚಂದನ ಪುಷ್ಪ ಅದೇ ಮರದಲ್ಲಿ ಮಾಡಿದಂತಹ ಆನೆ. ಎಷ್ಟು ರೇಟು ಅಂದ್ರೆ 9800 ರೂಪಾಯಿ ಇದೆ ಇದು ಈ ಆನೆಯ ಬೆಲೆ. ರಕ್ತ ಚಂದನದಲ್ಲಿ ಮಾಡಿರೋದು ನೋಡ್ತಾ ಇರ್ಬೋದು. ಆನೆ ಚೆನ್ನಾಗಿದೆ ಮಾತ್ರ. ಮಾತ್ರ ರೇಟು ದುಬಾರಿನೇ, ಆದ್ರೆ ಪ್ರತಿಯೊಂದು ಆರ್ಟಿಫಿಷಿಯಲ್ಸ್ ಇದೆ. ಅಂಗಡಿ ಇದೆ, ಏನೇ ಬೇಕಾದ್ರೂ ಐಟಮ್ಸು ಸಿಗುತ್ತೆ, ತಗೊಬೋದು. ಗೊತ್ತಾಯ್ತಾ? ಹಾ, ಏನು? ಹಾ, ಯೂಟ್ಯೂಬ್ ನೋಡಿ. ಕೇರಳ ಸ್ಯಾಂಡಲ್ ಸೋಪು, ನಮ್ಮ ಕಡೆ ಮೈಸೂರು ಸ್ಯಾಂಡಲ್ ಸೋಪ್ ಹೆಂಗಿದೆ ಅದೇ ರೀತಿ ಕೇರಳ ಸ್ಯಾಂಡಲ್ ಸೋಪ್ ಅಲ್ಲ. ಓಕೆ, ನಲ್ಲ ರೀತಿನಲ್ಲ, ನಲ್ಲ ಗುಡ್ ಕ್ವಾಲಿಟಿ. ಓಕೆ, ಇಲ್ಲಿ ನೋಡಿ ಆರ್ಟಿಫಿಷಿಯಲ್ಸ್ ಎಲ್ಲ ಥರ ನಿಮಗೆ ಥಿಂಗ್ಸ್ ಸಿಗುತ್ತೆ, ನೋಡ್ತಾ ಇರ್ಬೋದು. ಓ ಸೂಪರ್ ಆಗಿದೆ. ಪ್ರತಿಯೊಂದು ಆನೆ, ಪ್ರತಿಯೊಂದು ಗೋಟು. ಓ ನೋಡಿ ಬಾಟಲ್ಸು, ಪ್ರತಿಯೊಂದು ಎಲ್ಲ ಥರ ಐಟಮ್ ಸಿಗುತ್ತೆ ಸೈಡು. ಓಹೋ ನೋಡಿ Kerala famous. Is name
Kathakali.
ಹಾಂ, Kathakali.
Kathakali.
ಓಹೋ, ಕೇರಳ ಫೇಮಸ್ ಅಲ್ಲ. ಓಕೆ, ಕಥಕಳಿ ನೋಡ್ತಾ ಇದ್ದೀರಲ್ಲ ಅದ್ರದ್ದು ಇದು. ಓ ಸೂಪರ್, ಎಲ್ಲ ಥರನೂ ಇದೆ. ಇದು ಯಾವ್ದ್ರಲ್ಲಿ ಮಾಡಿರೋದು? ಒಂದು ಪೀಸ್. ಓ 800 ರೂಪಾಯಿ ಅಂತ ಒಂದು ಪೀಸು. ಇಲ್ಲಿ ಜರ್ಕಿನ್ನು, ರೈನ್ ಕೋಟ್ಸು ಎಲ್ಲ ಸಿಗುತ್ತೆ. ಓಕೆ, ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ. ಮಾತ್ರ ಎಲ್ಲ ಥರ ಇದೆ, ಅದ್ರ ಎಲ್ಲ ಥರ ಇದೆ, ಎಲ್ಲ ಥರ ಆರ್ಟಿಫಿಷಿಯಲ್ಸ್ ಇದೆ. ನೋಡಿ ಸ್ನೇಹಿತರೆ, ಇಲ್ಲಿ ಓ ಬರ್ಡ್ಸ್ ಬಗ್ಗೆ ಮತ್ತೆ ಚಿಟ್ಟೆಗಳು, ಹೂವುಗಳು ಯಾವ್ಯಾವ ಬಿಡ್ತವೆ, ಏನೇನು ಎಂತೆಂತು ಎಲ್ಲ ಡೀಟೇಲ್ಸು ಕೂಡ ಈ ರೂಮಲ್ಲಿದೆ. ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಬರ್ದಿದ್ದಾರೆ, ನೋಡ್ಬೋದು. ಓ ಸೂಪರ್, ಇದೊಂಥರ ಮ್ಯೂಸಿಯಂ ಥರ. ಓಕೆ, ಬನ್ನಿ ಒಳಗೆ ಇನ್ನೊಂದೇನಿದೆ ನೋಡೋಣ. ಇಲ್ಲಿ ಒಳಗೆ ಬಂದ್ರೆ ಬೇಕ್ರಿ ಸಿಗುತ್ತೆ. ಬೇಕ್ರಿ ಅಂದ್ರೆ ಬೇಕ್ರಿ ಅಲ್ಲ, ಆದ್ರೆ coffee, tea, bun, cake, juice ಏನಾರ ಕುಡಿಬೇಕು ಅಂದ್ರೆ ಆರಾಮಾಗೆ ಕುತ್ಕೊಂಡು ಕುಡ್ದು ಆರಾಮಾಗಿ ಹೋಗ್ಬೋದು. ನೋಡ್ಬೋದು ಮರನ ಯಾವ ರೀತಿ ಕಟ್ ಮಾಡ್ದಲ್ಲೇ ಕಲ್ಲಲ್ಲಿ ಜೋಡಿಸ್ಬಿಟ್ಟು ಒಂಥರ ಡಿಸೈನ್ ಹೆಂಗ್ ಕ್ರಿಯೇಟ್ ಮಾಡಿದ್ದಾರೆ ಅಂತ. ಓಕೆನಾ? ಇಲ್ಲಿ ಕುತ್ಕೊಂಡು ಆರಾಮಾಗೆ ಟೀ, ಕಾಫಿ, ಆಮೇಲೆ ಬನ್ನು, ಕೇಕು ಏನ್ ಬೇಕಾದ್ರೂ ತಿನ್ಬೋದು. ಸ್ವಲ್ಪ ರೇಟು ಹೊರಗಿಂಗಿಂತ ದುಬಾರಿನೇ, ಏನೂ ಮಾಡಂಗಿಲ್ಲ, ಆದ್ರೆ ವರ್ತ್ ಹಂಗಾಗಿ.